ಚಂದಿರನೆ ಶ್ರೀಲೋಲ ಸುಂದರನೆ ಶ್ರೀಮನ್ನಾರಾಯಣ ರಾಮ್ ರಾಮ್ ರಾಮ್. ಶ್ರೀರಾಮಚಂದಿರನೆ ಶ್ರೀಲೋ ನಾರಾಯಣ ರಾಮ್ ರಾಮ್ ರಾಮ್. ಗುರು ಬಂದ ಹರಿ ಬಂದ ಶಿವ ಬಂದ ಮನೆಗೆ.
ಪಾವನೈಕ ಪರಮಾರೂಢ ರಾಜಯೋಗ ಸಮಾರೂಢ ಗುರು ಗೋಕರ್ಣ ಮಂಡಲಾಧೀಶ್ವರೋ ಭೋಪರ ಕಮಲಾಸನಾದಿ ಸುರಮುನಿವರ ಪೂಜಿತ ಶ್ರೀಮದ್ ರಾಮಚಂದ್ರ ಚಂದ್ರಮೌಳೀಶ್ವರಾರಾಧಕ ಶರಣಜನ ಮಂದಾರ ಫಲವಾಕ್ಯ ಪ್ರಮಾಣ ಪಾರಾವಾರ ಪಾರೇಣ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ರಾಘವೇಶ್ವರ ಭಾರತೀಂದ್ರ ಪ್ರಭೋ ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ್ ಕಿ.
ಆನಂದಮಾನಂದಕರಂ ಪ್ರಸನ್ನಂ ಜ್ಞಾನಸ್ವರೂಪಂ ನಿಜಬೋಧರೂಪಂ ಯೋಗೀಂದ್ರ ವೇದಾಂತೆ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ
ಸ್ಥಾಪಿತಂ ಪುರತಸ್ತವ ಏಕಮೇ ಸ್ವಭಾವಾಪ್ತಿರ್ಭವೇಜ್ಜನ್ಮನಿ ಜನ್ಮನಿ. ಸದ್ಗುರವೇ ನಮಃ. ಪೂರ್ಣಫಲಂ. ಸದಾಶಿವ ವಿಜಯ ದುಃಖ ನಿರ್ಮಾಲ್ಯಂ ಸುಖಂ ಭಾವೆ ಕುಲದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ, ಗ್ರಾಮಾದೇವತಾಭ್ಯೋ ನಮಃ, ಸರ್ವೇಭ್ಯೋ ದೇವೇಭ್ಯೋ ನಮಃ, ಸರ್ವಾಭ್ಯೋ ದೇವತಾಭ್ಯೋ ನಮಃ, ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ. ಏಕಾದಶಸ್ಥಾನಪ್ರಾಪ್ತ್ಯರ್ಥಂ ತಸ್ಯ ಕಾಂತಾಯಾಃ ಶ್ರವಣನಕ್ಷತ್ರಮಕರಾಶೋ ಜಾತಾಯಾಃ ಪ್ರತಿಭಾನಾಮ್ಯಾಃ ಈ ಗ್ರಹಾರಿಷ್ಟಂ ತನ್ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಪ್ರಾರ್ಥನಾಂ ಕರಿಷ್ಯೆ. ನಮೋ ನಮೋ ಗಣೇಶಾಯ ವಿಘ್ನೇಶಾಯ ನಮೋ ನಮಃ, ವಿನಾಯಕಾಯ ವೈದ್ಯಮಿತ್ರಕಾಯ ನಮೋ ನಮಃ. ವಕ್ರತುಂಡ ಸರಸ್ವತಿ ನರ್ಮದಾಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಕಲಶದೇವತಾಭ್ಯೋ ನಮಃ. ಶ್ರೀಗಂಧಾದಿ ಮಹಾಂತಂ ಗೋವಿಂದ ಯೋಗೀಂದ್ರ ಮಸಾಶ್ಚೈಷ್ಯಂ ಶ್ರೀಶಂಕರಾಚಾರ್ಯ ಮಸಾಸ್ಯ ಪಾದಂ ಚ ಹಸ್ತಾಮಲಕಂ ಚೈಷ್ಯಂ ತಂ ತ್ರೋಟಕಂ ವಾ ತಿಕ್ಕಾರಂ ಜ್ಞಾನಸ್ಮದ್ಗುರೂನ್ ಸಂತತಮಾನತೋಸ್ಮಿ. ಓಂ ಓಂ ನಮೋ ನಾರಾಯಣಾಯ ಸ್ವರ್ಣಪಾದುಕಾ. ಓಂ ಓಂ ನಮೋ ನಾರಾಯಣಾಯ ಸ್ವರ್ಣಪಾದುಕಾಭ್ಯಾಂ ನಮಃ. ಅರ್ಘ್ಯಂ.
ನೀವು ಹೇಳಿ, ಓಂ ವಿಷ್ಣವೇ ನಮಃ, ಓಂ ಮಧುಸೂದನಾಯ ನಮಃ, ಓಂ ತ್ರಿವಿಕ್ರಮಾಯ ನಮಃ, ಓಂ ವಾಮನಾಯ ನಮಃ, ಓಂ ಶ್ರೀಧರಾಯ ನಮಃ, ಓಂ ಋಷಿಕೇಶಾಯ ನಮಃ, ಓಂ ನಮೋಸ್ತನಂತಾಯ ಸಹಸ್ರಮೂರ್ತೆ ಸಹಸ್ರಪಾದಕ್ಷಿರೋರ್ವ. ರಕ್ಷಾಂ ಧಾರಯಾಮಿ. ಸಂಸಾರಿ ನಿಶಿತಿ ಪ್ರಕ್ಷಿಣತೆ ಪಾಪೋಹಂ ಪಾಪೋಹಂ ಪಾಪಾತ್ಮ ಪಾಪಸಂಭವಃ ತ್ರಾಹಿ ಮಾಂ ಆದೇವ ಸರ್ವಪಾಪಹರೋಹರ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ಮಾಂ ಗುರುಪುಂಗವ. ಪ್ರದಕ್ಷಿಣ ನಮಸ್ಕಾರಾನ್ ಸಮರ್ಪಯಾಮಿ. ಐದು ಸರ್ತಿ ಅಕ್ಷತೆ.
ಈಗಲ್ಲ, ಈಗ ಕಡೆ.
ಶಂಕರಾಚಾರ್ಯ ಭಗವತ್ಪಾದಾಯ ನಮಃ. ಪ್ರಸನ್ನ ಪೂಜಾಂ ಸಮರ್ಪಯಾಮಿ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಾರಾಯಣ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಓಂ ಓಂ ನಮೋ ನಾರಾಯಣ ಸ್ವರ್ಣಪಾದುಕಾಭ್ಯಾಂ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಜಗದ್ಗುರು ಶಂಕರಾಚಾರ್ಯ ಪ್ರೀಯಂತಾಂ. ಓಂ ತತ್ಸತ್ ಸದ್ಗುರುಪಾದುಕಾರ್ಪಣಮಸ್ತು. ಪೂಜಾ ಮಧ್ಯೆ ಸ್ವರವರ್ಣ ಮಂತ್ರತಂತ್ರಲೋಪದೋಷ ಪ್ರಾಯಶ್ಚಿತ್ತ ಪ್ರೀತೋ ವರದೋ ಭವತು. ರಾಮಯಜಮಾನಾಯ ದ್ರವಿಣಂ ದದಾತು. ದೀರ್ಘಾಯುಷ್ಯಮಸ್ತು, ಉತ್ತರೋತ್ತರಾಭಿವೃದ್ಧಿರಸ್ತು, ಸದ್ಗುರೋಃ ಸಂಪೂರ್ಣಾನುಗ್ರಹ ಪ್ರಾಪ್ತಿರಸ್ತು. ಕೊಡ್ತೇನೆ.
त्यागेनैके अमृतत्वमानशुः परेण नाकं निहितं गुहायां विभ्राजते तद्यतयो विशन्ति। वेदान्तविज्ञानसुनिश्चितार्थाः सन्न्यासयोगाद्यतयः शुद्धसत्त्वाः ते ब्रह्म।
लोके परान्तकाले परामृतात् परिमुच्यन्ति सर्वे। तक्रं हि पापं परमेष्वभूतं यत्पुण्डरीकं पुरमस्य सग्रस्तम् सदापि दग्धं गगनं विशोकस्तस्मिन् यदन्तस्तदुपासितव्यम्। यो वेदादौ स्वरः प्रोक्तो वेदान्ते च प्रतिष्ठितः तस्य प्रकृतिलीनस्य यः परः स महेश्वरः।
ಇದಂ ಫಲಂ ಮಯಾ ದೇವ
स्थापितं पुरतस्तव तेन मे सफलावाप्तिर्भवेज्जन्मनि जन्मनि।
ಸದ್ಗುರವೇ ನಮಃ. ಪೂರ್ಣಫಲಂ ಸಮರ್ಪಯಾಮಿ. ನಮಸ್ಕಾರ ಮಾಡಿ ಕೈ ಮುಖ. ಪೆರಡಾಲ ಗ್ರಾಮದ ಪೆರ್ಮುಖ ಮನೆತನದ ಈಶ್ವರ ಭಟ್ರ ಮಗ ಬದಿಯಡ್ಕವಾಸಿ ನಾರಾಯಣ ಪ್ರದೀಪ ದಂಪತಿಗಳಿಗೂ ಅವರ ಮನೆಯವರಿಗೂ ಉಪಸ್ಥಿತರಿರುವ ಶಾಸನತಂತ್ರದ ಪದಾಧಿಕಾರಿಗಳಿಗೂ ಮಹಾಮಂಡಲದ ಪದಾಧಿಕಾರಿಗಳಿಗೂ ವಿಶ್ವಹಿತನ ಪ್ರಮುಖರಿಗೂ ಮುಳ್ಳೇರಿಯಾ ಮಂಡಲದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳಿಗೂ ಪಳ್ಳತ್ತಡ್ಕ ವಲಯದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳಿಗೂ ಗುರಿಕಾರರಿಗೂ ವೈದಿಕರಿಗೂ ಗೃಹಸ್ಥರಿಗೂ ಸೇರಿದ ಸಮಸ್ತ ಶಿಷ್ಯಭಕ್ತ ಮಹಾಜನತೆಗೂ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಅವಿಚ್ಛಿನ್ನ ರಾಜಗುರು ಪೀಠ ರಾಜಗುರು ಪರಂಪರೆಯ ಪೀಠದ ಸನ್ನಿಧಿಯಾದ ಸ್ವರ್ಣಪಾದುಕಾ ಸನ್ನಿಧಿಯಿಂದ ಕ್ಷೇಮವು ಅಂತ ಪ್ರಣಯ. ಸರ್ವರು ಎದ್ದು ನಿಂತ್ಕೊಳ್ಬೇಕು. ಸರ್ವರು ನಮಸ್ಕಾರ ಮಾಡಬೇಕು. ಶಿಷ್ಯಹಿತಂ ಪ್ರಮುಖರಾದ ಡಾಕ್ಟರ್ ಕೃಷ್ಣಮೂರ್ತಿ ಅವರನ್ನು ಕೇಳ್ತೀನಿ, ವೈದ್ಯ ಕೃಷ್ಣಮೂರ್ತಿ ಅವರು.
ನಾವೆಲ್ಲ ಆ ಮಠದ ಜೊತೆಗೆ ಹುಟ್ಟಿನಿಂದಲೇ ಜೋಡಿಸಿಕೊಂಡಂತಹ ರಾಮಚಂದ್ರಾಪುರ ಮಠದ 36 ಯತಿಗಳ ದಿವ್ಯ ಸಾನ್ನಿಧ್ಯವನ್ನು ಆವಾಹಿಸಿದಂತಹ ಸುವರ್ಣ ಪಾದುಕೆಯ ಸನ್ನಿಧಿಯಲ್ಲಿ ಆ ಯತಿ ಪರಂಪರೆಯನ್ನು ಹಾಗೂ ಆ ಯತಿ ಪರಂಪರೆಯವರು ಆರಾಧಿಸುವ ಎಲ್ಲ ದೇವತಾ ಸಾನ್ನಿಧ್ಯಗಳ ಸ್ಮರಣೆ ಮಾಡುತ್ತಾ ಒಂದೆರಡು ವಿಷಯಗಳನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಶ್ರೀ ಗುರುಗಳು ಪೀಠಕ್ಕೆ ಬಂದ ನಂತರ ನಮಗೆಲ್ಲ ಗೊತ್ತಿದೆ, ಪರಮ ಕಾರುಣ್ಯದ ಮೂರ್ತಿಯಾಗಿ ಅಭಿನವ ಶಂಕರಾಚಾರ್ಯಾಗಿ ನಮ್ಮನ್ನೆಲ್ಲ ಒಂದು ಧಾರ್ಮಿಕ ತಳಹದಿಯಲ್ಲಿ ಒಗ್ಗೂಡಿಸ್ತಾ ಇದ್ದಾರೆ. ಕಳೆದ 20-30 ವರ್ಷಗಳಿಂದ ಅವಿರತವಾಗಿ ಈ ಹಿನ್ನೆಲೆಯಲ್ಲಿ ಹಲವು ಯೋಜನೆಗಳನ್ನು ನಮ್ಮ ಮುಂದೆ ಇಟ್ಟು, ಇದು ಯಾವುದು ಕೂಡ ನೇರವಾಗಿ ಸ್ವಂತವಾಗಿ ಗುರುಗಳ ಇರುವುದಕ್ಕಾಗಿ ಅಲ್ಲ, ಅದು ನಮ್ಮೆಲ್ಲರ ಬಳಕೆಗಾಗಿ, ನಮ್ಮೆಲ್ಲರ ಅಭಿವೃದ್ಧಿಗಾಗಿ ಮಾಡುವಂಥ ಸಾಕಷ್ಟು ದೊಡ್ಡ ದೊಡ್ಡ ಯೋಜನೆಗಳಿರ್ಬೋದು, ಸಣ್ಣ ಯೋಜನೆಗಳಿರ್ಬೋದು. ಅದರ ಒಂದು ಮುಂದುವರಿದ ಭಾಗವಾಗಿ ಶಿಷ್ಯ ಹಿತಂ ಅಂತ ಹೇಳುವ ಒಂದು ಹೊಸ ಆಯಾಮವನ್ನು ನಾವು ಕೊಟ್ಟಿದ್ದಾರೆ. ನಮ್ಮ ಶಿಷ್ಯವರ್ಗ ಮನೆ ಹಣ ಅಂತ ಹೇಳ್ತೇವೆ, ದೀಪಕಾಣಿಕೆ ಅಂತ. ದೀಪಕಾಣಿಕೆ ಕೊಡುವಂಥ 29-30 ಸಾವಿರ ಮನೆಗಳಲ್ಲಿ ಒಂದೊಂದು ಮನೆಯಲ್ಲಿ 5 ಜನ ಅಂತ ಒಂದು ಸರಾಸರಿ ಲೆಕ್ಕ ಇಟ್ಕೊಂಡ್ರೆ ಸುಮಾರು 1.5 ಲಕ್ಷಕ್ಕಿಂತ ಹೆಚ್ಚಿನ ಹವ್ಯಕ ಸಮಾಜದ ಶಿಷ್ಯವರ್ಗದ ಒಂದು ದೊಡ್ಡ ಸಮೂಹ ಈ ಮಠದ ಜೊತೆಗೆ ಜೋಡಿಸ್ಕೊಂಡಿದೆ. ಶ್ರೀ ಗುರುಗಳ ಇಚ್ಛೆ ಏನಿದೆ ಅಂದರೆ, ಈ ಇಷ್ಟು 1.5 ಲಕ್ಷ ಜನರ ಹೆಸರು, ನಕ್ಷತ್ರ, ಗೋತ್ರ ಹೇಳಿ ಸಂಕಲ್ಪ ಮಾಡಿ ಆ ಬಗ್ಗೆ ಒಂದು ವಿಶೇಷವಾದ ಶಿಷ್ಯರ ಅಭಿವೃದ್ಧಿಗಾಗಿ, ಶಿಷ್ಯರ ಶ್ರೇಯೋಭಿವೃದ್ಧಿಗಾಗಿ ಒಂದು ವಿಶೇಷ ಹೋಮ ಹವನವೇನೋ ಒಂದು ಗುರುಗಳೇ ಮಾಡಲಿಕ್ಕಿದ್ದಾರೆ. ಇದು ಬಹುಶಃ ಮುಂದಿನ ಚಾತುರ್ಮಾಸದ ಹಿಂದೆ ಮುಂದೆ ಇರ್ಬೋದು. ಅದರ ಸ್ವರೂಪ ಇತ್ಯಾದಿ ಏನು ಗುರುಗಳು ಇನ್ನೂ ಕೊಡಲಿಲ್ಲ. ಮೊನ್ನೆ ಚಾತುರ್ಮಾಸದ ಕೊನೆಯ ದಿವಸ ಅದನ್ನು ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಆ ಹಿನ್ನೆಲೆಯಲ್ಲಿ ನಮಗೆಲ್ಲ ಇರುವಂಥ ಒಂದು ದೊಡ್ಡ ಗುರಿ ಏನಂದರೆ, ಈ 1.5 ಲಕ್ಷ ಅದಕ್ಕಿಂತ ಹೆಚ್ಚಿರುವ ಪ್ರತಿಯೊಬ್ಬನ ಹೆಸರು, ನಕ್ಷತ್ರ, ರಾಶಿ ನಾವು ಒಟ್ಟು ಮಾಡಿ ಕೊಡುವಂಥದ್ದು. ತಳಮಟ್ಟದಿಂದ, ಘಟಕದಿಂದ ಶುರುವಾದರೆ ಅದು ವಲಯ, ಮಂಡಲ, ಮಹಾಮಂಡಲದ ವ್ಯಾಪ್ತಿಯಲ್ಲಿ ಬಹುದೊಡ್ಡ ಒಂದು ಚಾಲನೆಗೊಳ್ತಾ ಇದೆ. ಆ ಕೆಲಸವನ್ನು ತಳಮಟ್ಟದಲ್ಲಿ ಈಗಾಗಲೇ ನಾವೆಲ್ಲ ಜೋಡಿಸ್ಕೊಂಡಿದ್ದೇವೆ. ಈ ಎಲ್ಲ ವಲಯಗಳಲ್ಲಿ ಅದು ನಡೀತಾ ಇದೆ. ಹಾಗಾಗಿ ಶಿಷ್ಯ ಹಿತಮಿನ ಆ ಕಾರ್ಯಕ್ರಮಕ್ಕೆ ಒಂದು ಚಾಲನೆ ಕೊಡಲಿಕ್ಕೆ ಗುರುಗಳು ನಮಗೆ ಇನ್ನೊಂದು ಸೇವಾವಕಾಶವನ್ನು ಕೊಟ್ಟಿದ್ದಾರೆ. ಅದುವೇ ಸುವರ್ಣ ಪಾದುಕೆಯ ಸವಾರಿ. ಆ ಸುವರ್ಣ ಪಾದುಕೆಯ ಸವಾರಿ ಕಳೆದ 2 ವರ್ಷದಲ್ಲಿ ವಿಭಿನ್ನ ಸ್ವರೂಪದಲ್ಲಿತ್ತು. ವಿಶ್ವವಿದ್ಯಾಪೀಠ, ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠದ ಹಿನ್ನೆಲೆಯಲ್ಲಿ ಇಡೀ ಜನಮಾನಸವನ್ನು ಒಂದ್ಸಲ ಜಾಗೃತಿಗೊಳಿಸಿತ್ತು. ಈಗ ಈ ಮೊನ್ನೆ ಚಾತುರ್ಮಾಸ ನಂತರ, ಮುಖ್ಯವಾಗಿ ವಿಜಯದಶಮಿ ನಂತರ ಸುವರ್ಣ ಸವಾರಿ, ಶಿಷ್ಯರ ಹಿತಕ್ಕಾಗಿ ಸುವರ್ಣ ಸವಾರಿ ಹೇಳುವ ಹೆಸರಿನಲ್ಲಿ ಈ 30,000 ಮನೆಗಳಿಗೆ ಹೋಗುವ ಗುರಿ ಇಟ್ಟುಕೊಂಡು ಮೊನ್ನೆ ವಿಜಯದಶಮಿ ದಿವಸ ಈ ಯಾತ್ರೆ ಶುರುವಾಗಿದೆ. ಸಾಗರದಿಂದ ಶುರುವಾದ ಈ ಯಾತ್ರೆ ಈಗಾಗಲೇ ಹಲವು ಮಜಲುಗಳನ್ನು, ಹಲವು ಆಯಾಮಗಳನ್ನು, ಹಲವು ಸಾಧನೆಗಳನ್ನು ಮಾಡ್ತಾ ಇವತ್ತು ಇಲ್ಲಿಗೆ ಬಂದಿದೆ. ಹಾಗಾಗಿ ಈ ಪಳ್ಳತಡ್ಕ ವಲಯದ ಇಂದಿನ ಈ ಧೂಳಿ ಪೂಜೆಯ ಸಂದರ್ಭದಲ್ಲಿ ನಾವೆಲ್ಲ ಸೇರಿ ಈ ಪಾದುಕೆಯನ್ನು ಸ್ವಾಗತ ಮಾಡಿ ಬರಮಾಡಿಕೊಂಡಿದ್ದೇವೆ. ನಮ್ಮೆಲ್ಲರ ಮುಂದಿನ ದೃಷ್ಟಿ ಏನಿದೆ ಅಂದರೆ, ಈ ರೀತಿಯಲ್ಲಿ ಪ್ರತಿ ಮನೆ ಮನೆಯಿಂದ ಸಂಗ್ರಹವಾದ ಗುರಿಕಾರರು ಸಂಗ್ರಹ ಮಾಡಿದ ಈ ಮಾಹಿತಿಗಳನ್ನು ಪಾದುಕೆಗೆ ಸಮರ್ಪಣೆ ಮಾಡುವುದರ ಜೊತೆಗೆ ಅದನ್ನು ವ್ಯವಸ್ಥಿತವಾಗಿ ದಾಖಲಾತಿ ಮಾಡಿ ಮುಂದಿನ ದಿನದಲ್ಲಿ ಶಿಷ್ಯಹಿತಮ್ ಅಂತ ಹೇಳುವ ಒಂದು ಬಹುದೊಡ್ಡ ಕಾರ್ಯಕ್ರಮದ ಆ ದಿವಸ ನಾವೆಲ್ಲರೂ ಅಲ್ಲಿ ಭಾಗವಹಿಸಬೇಕಾದ ಕಾರ್ಯಕ್ರಮ, ಅಂದಾಜು ಮಾಡಿ ಸುಮಾರು 1.5 ಲಕ್ಷ ಜನ ಭಾಗವಹಿಸಬೇಕಾದ ಕಾರ್ಯಕ್ರಮ ಅದು. ಅಷ್ಟು ದೊಡ್ಡ ಕಾರ್ಯಕ್ರಮದಕ್ಕೆ ಚಾಲನೆ ಈಗಲೇ ಆರಂಭಗೊಂಡಿದೆ. ಹಾಗಾಗಿ ಈ ಶಿಷ್ಯಹಿತಂ ಮತ್ತು ಸುವರ್ಣ ಪಾದುಕೆಯ ಈ ಜಂಟಿ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಇನ್ನಷ್ಟು ಸಹಾಯ ಕೊಡೋಣ, ಇನ್ನಷ್ಟು ಕೈ ಜೋಡಿಸೋಣ. ಎಲ್ಲೆಲ್ಲೋ ಒಂದು ಕಡೆಯಲ್ಲಿ ಒಂದೆರಡು ಕಡೆಗಳಲ್ಲಿ ಮಾಹಿತಿ ಸಂಗ್ರಹ ಬಾಕಿ ಇದ್ದರೆ ಅಲ್ಲಿಂದ ಮಾಹಿತಿ ಸಂಗ್ರಹವನ್ನು ಪಡ್ಕೊಂಡು ಗುರಿಕಾರ ಮುಖಾಂತರ ಅದು ಕೇಂದ್ರಕ್ಕೆ ಬರಲಿ, ಕೇಂದ್ರದಿಂದ ವ್ಯವಸ್ಥಿತವಾಗಿ ಜೋಡಣೆ ಆಗಲಿ ಅಂತ ಹೇಳುವ ಕಳಕಳಿಯ ವಿನಂತಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಹರೇ ರಾಮ.
ಸದಸ್ಯ. ನೀರ್ಚಾಲು ವಲಯದಲ್ಲಿ ಸೇವೆ ನಡೆದಿದೆ. ಅಲ್ಲಿಯ ಪದಾಧಿಕಾರಿಗಳು ಉಪಸ್ಥಿತರಿದ್ದಾರೆ. ಬೀಳ್ಕೊಡುಗೆ ಫಲಸಮರ್ಪಣೆಗಾಗಿ ಬರಬೇಕು ಅಂತ ಕೇಳ್ತೇನೆ. ಹಾಗೆ ಗಣೇಶ್ ಭಟ್ ಅವರ ಮನೆಯಲ್ಲಿ ಸೇವೆ ನಡೆದಿದೆ. ಅವರು ಸಹ ಅವರೊಂದಿಗೆ ಬೀಳ್ಕೊಡುಗೆಗಾಗಿ ಬರಬೇಕು ಅಂತ ಕೇಳ್ತೇನೆ. ಶಾಲೆ ಬಹಳ ಏಕಾಂತ ಶಾಲೆ ಇರ್ತದೆ. ಸ್ವರ್ಣಪಾದುಕಾ ಸಮಿತಿಯಲ್ಲಿ ಮಂಗಳೂರು ಹೋಬಳಿ ಕುಂಬ್ಳೆ ಸೀಮೆಯ ಪಳ್ಳತ್ತಡ್ಕ ಮನೆತನದ ದಿವಂಗತ ನಾರಾಯಣ ಭಟ್ರ ಮಗ ಪ್ರಕೃತ ಈಶ್ವರ ಮಂಗಲ ಪ್ರಾರ್ಥನೆ ಮಾಡಿ ಪ್ರಸಾದ ಸ್ವೀಕರಿಸಿ. ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಸ್ವಾಮಿ ಮಹಾರಾಜ್ ಕಿ, ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ರಾಘವೇಶ್ವರ ಭಾರತಿ ಸ್ವಾಮಿ ಮಹಾರಾಜ್ ಕಿ. ಹರೇ ರಾಮ. ಇದೀಗ ಯಾರೇ ಫಲಸಮರ್ಪಣೆ ಮಾಡದಿದ್ರು.